ಹಾಯ್, ಎಲ್ಲರಿಗೂ ನಮಸ್ಕಾರ. ಇದೇ ಮೇ 23, 2025ರಂದು RCB ಮತ್ತು SRH ತಂಡಗಳ ನಡುವೆ ಹೈ ವೋಲ್ಟೇಜ್ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ ಬಲಿಷ್ಠ ಪ್ಲೇಯಿಂಗ್ 11 ಹೇಗಿರುತ್ತೆ, ಏನೆಲ್ಲ ಬದಲಾವಣೆಗಳಾಗುತ್ತೆ, ನಮ್ಮ RCB ತಂಡಕ್ಕೆ ಯಾರೆಲ್ಲ ಹೊಸದಾಗಿ ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಡ್ತಾರೆ ಎನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣಂತೆ. ಇದೀಗ ಈ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಯಾರು ಕಣಕ್ಕಿಳಿಯಲಿದ್ದಾರೆ ಅಂತ ನೋಡ್ತಾ ಬರೋದಾದರೆ, ಇಲ್ಲಿ ವಿರಾಟ್ ಕೊಹ್ಲಿ ಅವರ ಜೊತೆಗೆ ಫಿಲ್ ಸಾಲ್ಟ್ ಅವರು ಓಪನಿಂಗ್ ಮಾಡಲಿದ್ದಾರೆ ಅಂತಲೇ ಹೇಳ್ಬೋದು. ಜಾಕೋಬ್ ಬೆಥೆಲ್ ಅವರನ್ನು ಈ ಒಂದು ಪಂದ್ಯದಿಂದ ಹೊರಗಿಡಲಾಗುತ್ತೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ ನಮ್ಮ RCB ತಂಡ ಯಾರನ್ನ ಕಣಕ್ಕಿಳಿಸುತ್ತೆ ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಮೂರನೇ ಕ್ರಮಾಂಕದಲ್ಲಿ ಆಡೋದಕ್ಕೆ ಇಬ್ಬರು ಇಂಡಿಯನ್ ಬ್ಯಾಟರ್ಸ್ಗಳು ರೆಡಿ ಇದ್ದಾರೆ. ಒಬ್ಬರು ಸ್ವಸ್ತಿಕ್ ಚಿಕಾರ, ಇನ್ನೊಬ್ಬರು ಕರ್ನಾಟಕದ ಪ್ಲೇಯರ್ ಆಗಿರುವಂಥ ಮಯಾಂಕ್ ಅಗರ್ವಾಲ್. ಈ ಇಬ್ಬರಲ್ಲಿ ಮೂರನೇ ಸ್ಥಾನಕ್ಕೆ ಒಂದು ದೊಡ್ಡ ಪೈಪೋಟಿ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ ಮೂರನೇ ಕ್ರಮಾಂಕದಲ್ಲಿ ಈ ಇಬ್ಬರಲ್ಲಿ ಯಾರು ಸ್ಥಾನವನ್ನು ಪಡ್ಕೊಳ್ಬೋದು? ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ನಮ್ಮ RCB ತಂಡಕ್ಕೆ ಆಡೋದು RCB ತಂಡದ ನಾಯಕನಾಗಿರುವಂಥ ರಜತ್ ಪಾಟಿದಾರ್. ಐದನೇ ಕ್ರಮಾಂಕದಲ್ಲಿ ಬರೋದು ಜಿತೇಶ್ ಶರ್ಮಾ. ಆರನೇ ಕ್ರಮಾಂಕದಲ್ಲಿ ಟಿಮ್ ಡೇವಿಡ್, ಏಳನೇ ಕ್ರಮಾಂಕದಲ್ಲಿ ರೊಮಾರಿಯೋ ಶೆಫರ್ಡ್, ಎಂಟನೇ ಕ್ರಮಾಂಕದಲ್ಲಿ ಇಲ್ಲಿ ಆಲ್ರೌಂಡರ್ ಆಗಿ ಕೃಣಾಲ್ ಪಾಂಡ್ಯ ಅವರು ಸ್ಥಾನವನ್ನು ಪಡ್ಕೊಳ್ತಾರೆ. ಇದು ನಮ್ಮ RCB ತಂಡದ ಬ್ಯಾಟಿಂಗ್ ಲೈನಪ್ ಅಂತಲೇ ಹೇಳ್ಬೋದು ಎಂಟನೇ ಕ್ರಮಾಂಕದವರೆಗೂ. ಇನ್ನು ನಮ್ಮ RCB ತಂಡದ ಬೌಲಿಂಗ್ ಲೈನಪ್ ಯಾವ ರೀತಿಯಾಗಿರುತ್ತೆ ಅಂತ ನೋಡ್ತಾ ಬರೋದಾದ್ರೆ, ಒಂಬತ್ತನೇ ಕ್ರಮಾಂಕದಲ್ಲಿ ಯಶ್ ದಯಾಳ್ ಅವರು ಸ್ಥಾನವನ್ನು ಪಡ್ಕೊಳ್ತಾರೆ. 10ನೇ ಕ್ರಮಾಂಕದಲ್ಲಿ ಭುವನೇಶ್ವರ್ ಕುಮಾರ್ ಅವರು ಸ್ಥಾನವನ್ನು ಪಡ್ಕೊಳ್ತಾರೆ. ಇನ್ನು 11ನೇ ಕ್ರಮಾಂಕದಲ್ಲಿ ಇಲ್ಲಿ ಒಬ್ಬ ಫಾರಿನ್ ಪ್ಲೇಯರ್ ನಮ್ಮ RCB ತಂಡಕ್ಕೆ ಆಡಬೇಕಾಗುತ್ತೆ. ಒಬ್ಬರು ಲುಂಗಿ ಎನ್ಗಿಡಿಯವರು ನಮ್ಮ RCB ತಂಡಕ್ಕೆ ಅವೈಲೇಬಲ್ ಇದ್ದಾರೆ. ಇನ್ನೊಬ್ಬರು ನುವಾನ್ ತುಷಾರ ಎನ್ನುವಂಥ ಯಾರ್ಕರ್ ಸ್ಪೆಷಲಿಸ್ಟ್ ನಮ್ಮ RCB ತಂಡಕ್ಕೆ ಅವೈಲೇಬಲ್ ಇದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆಯೇ ಜೋಸ್ ಹೇಜಲ್ವುಡ್ ಅವರು ಇನ್ನೂ ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟಿಲ್ಲ. ಇವರು ಈ ಒಂದು ಪಂದ್ಯ ಮುಗಿದ ಬಳಿಕ ನಮ್ಮ RCB ತಂಡಕ್ಕೆ ಎಂಟ್ರಿ ನೀಡುವಂಥ ಸಾಧ್ಯತೆ ಇದೆ ಎನ್ನುವಂಥ ಮಾಹಿತಿಗಳು ಬರ್ತಾ ಇವೆ. ಇದೀಗ ಈ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ 11ನೇ ಕ್ರಮಾಂಕದಲ್ಲಿ ಲುಂಗಿ ಎಂಗಿಡಿಯವರೇ ಸ್ಥಾನವನ್ನು ಪಡೆದುಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು 12ನೇ ಕ್ರಮಾಂಕದಲ್ಲಿ, ಅಂದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ನಮ್ಮ RCB ತಂಡಕ್ಕೆ ಸುಯಶ್ ಶರ್ಮಾ ಅವರು ಇದ್ದೇ ಇದ್ದಾರೆ. ಇದು ನಮ್ಮ RCB ತಂಡದ ಬಲಿಷ್ಠ ಪ್ಲೇಯಿಂಗ್ 11 ಅಂತಲೇ ಹೇಳ್ಬೋದು SRH ವಿರುದ್ಧದ ಪಂದ್ಯಕ್ಕೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.